ನಾನು ನಿನ್ನೆ ವೀಡಿಯೋಲಿ ನಿಮ್ಮ ಜೊತೆ ಕೆಲವೊಂದು ವಿಷಯಗಳ ಟಾಪಿಕಲ್ಲಿ ಮಾತಾಡಬೇಕಾದ್ರೆ ನಾನೊಂದು ಆಯಿಲ್ ತಂದಿದ್ದೀನಿ, ಎಸೆನ್ಷಿಯಲ್ ಆಯಿಲು, ತುಂಬ ಯೂಸ್ಫುಲ್ ನಮ್ಮ ಸ್ಕಿನ್ಗೆ. ಅದನ್ನು ಮಾಡಿರೋರು ಅಂದರೆ ಆ ಪ್ರಾಡಕ್ಟ್ ಮಾಡಿರೋರು ಸುಮಾರು ನೂರು ವರ್ಷ ಇತಿಹಾಸ ಇರುವ ಒಂದು ಕಂಪನಿ. ಇದು ಯಾವುದೇ ಪ್ರಮೋಷನ್ ಅಲ್ಲ, ನಾನೇ ವಾಲಂಟಿಯರ್ ಆಗಿ ರಿಸರ್ಚ್ ಮಾಡಿ ತಗೊಂಬಂದಿರೋ ಒಂದು ಆಯಿಲು. ನೂರು ವರ್ಷ ಇತಿಹಾಸ ಇರುವ ಒಂದು ಆಯುರ್ವೇದಿಕ್ ಕಂಪನಿ ಅದು, ಓಕೆನಾ? ಇದು ನಮ್ಮ ಶಾಪ್, ರೆಗ್ಯುಲರ್ ವ್ಯೂವರ್ಸ್ ಗೊತ್ತು, ನಮ್ಮ ಶಾಪಲ್ಲೂ ಇದೆ, ಬಟ್ ಬ್ರ್ಯಾಂಡ್ ಬೇರೆ ಬ್ರ್ಯಾಂಡ್ ಬೇರೆ. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅನ್ನೋದಕ್ಕೆ ನಾನು ಬೇರೆ ಕಡೆ ರಿಸರ್ಚ್ ಮಾಡಿ ತಂದಿದ್ದೀನಿ. ಯಾವುದು ಅಂತ ನಾನು ಹೇಳ್ತೀನಿ. ಫಸ್ಟು ಈ ಆಯಿಲ್ ಬೆನಿಫಿಟ್ಸ್. ಪ್ರತಿದಿನ ಈ ಆಯಿಲ್ ಹಚ್ಚೋದ್ರಿಂದ ನಿಮ್ಮ ಸ್ಕಿನ್ ಟೋನು ನೀವೇ ಅಂದ್ಕೊಳ್ಳಲ್ಲ, ಅಷ್ಟು ಬ್ರೈಟ್ ವೈಟ್ ಏನಂತೀವಿ ಮ್ಯಾಜಿಕ್ ಆಗುತ್ತೆ ನಿಮ್ಮ ಫೇಸ್ಗೆ. ಇದಕ್ಕೆ ಉದಾಹರಣೆ ನಾನೇ, ಓಕೆನಾ? ಆ ಆಯಿಲ್ ಹೆಸರು ಕೇಳಿದ್ರೆ ನೀವೇ ಅಂತೀರಾ, ಹೌದು ಹೇಮಾ ನೀವು ಹೇಳಿದ ಕರೆಕ್ಟು ಅಂತ. ನೆಕ್ಸ್ಟ್ ಕಮಿಂಗ್ ಬ್ಯಾಕ್, ಇದು ಯಾರ್ಯಾರು ಉಪಯೋಗಿಸ್ಬೋದು? ನಿಮಗೆ ಪಿಗ್ಮೆಂಟೇಷನ್ ಲೈಟಾಗಿದೆ, ಅಲ್ಲಲ್ಲಿದೆ ಅನ್ನೋರು ಉಪಯೋಗಿಸ್ಬೋದು. ಸ್ಕಿನ್ ತುಂಬ ಕಪ್ಪುಗಿದೆ, ಸನ್ ಟ್ಯಾನ್ ಆಗಿದೆ, ನೋ ಇಶ್ಯೂಸ್, ಸನ್ ಟ್ಯಾನ್ ಆಗಿರೋರು ಉಪಯೋಗಿಸ್ಬೋದು. ಡಾರ್ಕ್ ಸ್ಪಾಟ್ಸ್ ಇದೆ, ಸನ್ ಟ್ಯಾನಿಂದ ಆಗಿರೋ ಡಾರ್ಕ್ ಸ್ಪಾಟ್ಸ್ ಉಪಯೋಗಿಸ್ಬೋದು. ನಾವು ತುಂಬ ಕಪ್ಪುಗಿದ್ದೀವಿ ಹೇಮಾ, ಏನು ಮಾಡಿದ್ರೂ ಬೆಳ್ಳಕ್ಕೆ ಆಗ್ತಿಲ್ಲ ನಮ್ಮ ಮುಖ, ಉಪಯೋಗಿಸ್ಬೋದು. ಪಿಗ್ಮೆಂಟೇಷನ್ ಇರೋರು ಅಂದರೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಏನು ಮಾಡಬೇಕು ಅಂದರೆ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಳಿ. ಅಕಸ್ಮಾತ್ ಈ ಆಯಿಲ್ ಏನಾದ್ರು ನಿಮ್ಗೆ ಆಗಿ ಬಂತು ಅಂದರೆ ಇದು ವರದಾನ. ಇದ್ರ ಹೆಸರು ಹೇಳಿದ ತಕ್ಷಣ ಸುಮಾರು ಜನಕ್ಕೆ ಗೊತ್ತಾಗುತ್ತೆ ಯಾವ ಕಂಪನಿ ಅಂತ. ಇವತ್ತು ನಾನು ತಂದಿರೋ ಪ್ರಾಡಕ್ಟ್ ಯಾವುದು ನಾನು ಪ್ರಮೋಷನ್ ಮಾಡೋದೇ ಇಲ್ಲ ನನ್ನ ವೀಡಿಯೋಸಲ್ಲಿ, ಯಾಕಂದರೆ ಇದು ದುಡ್ಡು ಕೊಟ್ಟು ತಂದಿರೋ ಪ್ರಾಡಕ್ಟ್, ಇದು ದುಡ್ಡು ಕೊಟ್ಟು ತಂದಿರೋ ಪ್ರಾಡಕ್ಟ್. ಸೊ ಇದು ಪಿ ವಿ ಪಂಡಿತ್ಸ್ ಅವರ ಕುಂಕುಮಾದಿ ತೈಲ. ನಮ್ಮ ಆಯುರ್ವೇದಿಕ್ ಶಾಪಲ್ಲಿದೆ, ಅಲ್ಲಿ ಐನೂರು ಚಿಲ್ಲರೆದಿದೆ, ಇದು ಇನ್ನೂರ ಐವತ್ತು ರೂಪಾಯಿ. ಕುಂಕುಮಾದಿ ತೈಲದ ಬಗ್ಗೆ ನಾನು ಹೇಳೋದೇ ಬೇಡ. ನೆಕ್ಸ್ಟ್ ಇದ್ರದ್ದೇ ಒಂದು ಬ್ರ್ಯಾಂಡ್ ತರ್ತಿದ್ದೀನಿ, ಅಂದರೆ ಇವ್ರದ್ದೇ ಅಲ್ಲ, ಇದೇ ಥರ ಒಂದು ಕುಂಕುಮಾದಿ ತೈಲ ಅಲ್ಲ, ಕುಂಕುಮಾದಿ ಇನ್ನೊಂದು ಪ್ರಾಡಕ್ಟ್ ಬರುತ್ತೆ, ಕೇಸರಿದು. ಕುಂಕುಮಾದಿ ಅಂದರೆ ಕೇಸರಿ. ಇವಾಗ ಮಗು ಹುಟ್ಟಬೇಕಾದ್ರೆ ಕೇಸರಿ ಹಾಲು ಕೊಡ್ತಾರಲ್ಲ, ಮಗು ಎಷ್ಟು ಬೆಳ್ಳಕ್ಕಾಗತ್ತೆ ಅಂತ. ಸೊ ಕೇಸರಿ ಇದು ಕ್ರೀಮ್ ಮಾಡಿದ್ದೀನಿ, ಮ್ಯಾಜಿಕ್ ಫೇಸಲ್ಲಿ ನೋಡಿದ್ರಿ. ಇದ್ರ ತೈಲ ಇವತ್ತು ತಂದಿದ್ದೀನಿ. ಸೊ ಇನ್ನೂ ಓಪನು ಮಾಡಿಲ್ಲ ನೋಡಿ, ಇನ್ನೂ ಓಪನೇ ಮಾಡಿಲ್ಲ ಅದು. ಸೊ ಓಪನ್ ಮಾಡ್ತೀನಿ ನಾನು. ಸೊ ಯಾವ ರೀತಿ ಉಪಯೋಗಿಸ್ಬೇಕು ಅಂತ ನಾನು ನಿಮ್ಮ ಜೊತೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಯೂಶ್ವಲಿ ಈ ಪ್ರೋಸೆಸ್ಸಲ್ಲಿ ಇದನ್ನು ಒಂದು ಎರಡು ನಿಮಿಷ ಮಸಾಜ್ ಮಾಡಿ ಒಂದು ಹದಿನೈದು ನಿಮಿಷ ಬಿಟ್ಬಿಡ್ತಾರೆ. ನೀವು ಆಯಿಲಿ ಸ್ಕಿನ್ ಆದರೆ ಕಮ್ಮಿ ಯೂಸೇಜ್ ಮಾಡ್ಕೊಳ್ಳಿ, ಡ್ರೈ ಸ್ಕಿನ್ ಆದರೆ ಒಂದು ಹದಿನೈದು ನಿಮಿಷ ಹಾಕಿಡಿ. ಇದಕ್ಕೆ ಒಂದು ಮ್ಯಾಜಿಕ್ ಆಗಿರೋ ಒಂದು ಸ್ಯಾಂಡ್ಲ್ವುಡ್ ಪೌಡ್ರು, ಆ್ಯಕ್ಚುಲಿ ನಾನು ಹೇಳಿಲ್ಲ ಅನಿಸುತ್ತೆ, ಓಕೆನಾ? ನಾನು ಸಿಟಿ ಮಾರ್ಕೆಟ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ ನಿಮಗೆ, ಗಂದಿಗೆ ಅಂಗಡಿಗೆ ಆಯುರ್ವೇದಿಕ್ ಹರ್ಬ್ಸ್ ತರೋಕ್ಕೆ. ಆವಾಗ ನಾನು ಅವ್ರಿಗೆ ಹೇಳಿದೆ ನನಗೂ ಶ್ರೀಗಂಧ ಬೇಕು ಅಂತ, ಯಾಕಂದರೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಇಲ್ಲ, ಅವ್ರು ತರಿಸಲ್ಲ, ತುಂಬ ಕಾಸ್ಟ್ಲಿ ಅಂತ. ಎಷ್ಟು ಬೇಕು? ನನಗೊಂದು ಅರ್ಧ ಕೆ ಜಿ ಇದೆ ಮೇಡಮ್, ಕೆ ಜಿನೇ ಒಂಬೈನೂರು ರೂಪಾಯಿ ಅಂತ ಹೇಳಿದ್ರು. ಹಾಂ, ಒಂಬೈನೂರು ರೂಪಾಯ, ಸರಿ ಒಂದು ಸ್ವಲ್ಪ ಕೊಡಿ ಅಂದರೆ ನಿಮ್ಮ ನಂಬಲ್ಲ ಫ್ರೆಂಡ್ಸ್, ಆ ಬ್ಯಾಗ್ ಫುಲ್ ತಂದಿದ್ದೀನಿ ನಾನು, ಫುಲ್ಲು ಬ್ಯಾಗ್ ಫುಲ್ ವಾಸನೆ ಅದು, ಸೀಲ್ಡ್ ಆಗಿದ್ರು. ಸೊ ಚಿಕ್ಕ ಪ್ಯಾಕೆಟೇ ನೂರು ರೂಪಾಯಿ ಅದು. ಒಂದು ನಿಮಿಷ ರೀ ತೋರಿಸ್ತೀನಿ ನಿಮಗೆ. ಆ ಚಿಕ್ಕ ಪ್ಯಾಕೆಟೇ ನೂರು ರೂಪಾಯಿ. ನಾನು ವೀಡಿಯೋ ಮಾಡುವಾಗ ತೋರಿಸಿದ್ದೀನಿ ಅದನ್ನು, ನೋಡಿ ಒಂದ್ಸಲ. ಚಿಕ್ಕ ಪ್ಯಾಕೆಟೇ ನೂರು ರೂಪಾಯಿ. ನನಗೆ ಶಾಕ್ ಆಗೋಯ್ತು. ನಾವು ನಲ್ವತ್ತೈವತ್ತು ರೂಪಾಯಿನೋ ಅಂದ್ಕೊಂಡ್ವಿ, ರೆಡ್ ಸ್ಯಾಂಡಲ್ವುಡ್ಡು ನಲ್ವತ್ತು ರೂಪಾಯಿ ಅಲ್ವಾ. ಸೊ ನಾನು ಫಸ್ಟ್ ಟೈಮ್ ಕೊಂಡ್ಕೊಳ್ತಿದ್ದೀನಿ. ನಾವು ಯೂಶ್ವಲಿ ಏನು ಮಾಡ್ತೀವಿ ಅಂದರೆ ಶ್ರೀಗಂಧ, ನಮ್ಮ ಮನೇಲಿ ಶ್ರೀಗಂಧದ ಇದಿದೆ, ಹಿಂದಿನ ಕಾಲದ್ದು ಬರುತ್ತಲ್ಲ ದೇವ್ರ ಗುಡಲ್ಲಿ ತೇಯ್ತೀವಲ್ಲ ಗಂಧ, ಅದನ್ನು ಹಚ್ಕೊಳ್ತಿದ್ವಿ. ಸೊ ಎಲ್ಲರ ಮನೇಲೂ ಅದು ಇರಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನು ಟ್ರೈ ಮಾಡಿದೆ. ಇನ್ನೂರು ರೂಪಾಯಿಗೆ ಎರಡು ಪ್ಯಾಕೆಟ್ ಕೊಟ್ಟರು. ಒಂದು ಇವತ್ತು ಬೀಟ್ರೂಟ್ದು ವೈಟ್ನಿಂಗ್ ಅದ್ರಲ್ಲಿ ತೋರಿಸಿದ್ದೀನಿ. ಬಿಲೀವ್ ಆರ್ not, ಇಡೀ ಬ್ಯಾಗ್ ಆ ವಾಸನೆ ಇದೆ, ಅಷ್ಟು ಪ್ಯೂರ್ ಆಗಿದೆ ಆ ಸ್ಯಾಂಡಲ್ವುಡ್ ಪೌಡ್ರು. ನಾನು ಅಲ್ಲೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ, ಸ್ಯಾಂಡಲ್ವುಡ್ ಅಂದರೆ ಈ ಥರ ಸ್ಮೆಲ್ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಇವತ್ತು ಈ ಅದ್ಭುತವಾದ ಕುಂಕುಮಾದಿ ತೈಲದ ಬಗ್ಗೆ ನೋ ವರ್ಡ್ಸ್. ಸೊ ಈ ಅದ್ಭುತವಾದ ತೈಲದ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇವತ್ತಿನ ವೀಡಿಯೋ ಶುರು ಮಾಡೋಣ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಇವತ್ತೇ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಪಕ್ಕದ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಮಿರಾಕಲ್ ಆಗಿರೋ ಆಯಿಲ್ಸು ನನ್ನ ವೀಡಿಯೋಸಲ್ಲಿ ನೆಕ್ಸ್ಟ್ ಬರ್ತಾ ಇದೆ. ನಾನು ಅದ್ರ ಬಗ್ಗೆನೇ ರಿಸರ್ಚ್ ಮಾಡಿ ವೀಡಿಯೋಸ್ ಮಾಡ್ತಾ ಇದ್ದೀನಿ, ಪ್ರಾಡಕ್ಟ್ಸು ತರಿಸ್ತಾ ಇದ್ದೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲ ಸ್ಕಿನ್ ಟೋನು ನನಗಿನ್ನ ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ. ನನ್ನ ಒಂದೂವರೆ ತಿಂಗಳು ಮುಂಚೆ ನನ್ನ ಮುಖ ನೋಡಿ, ಇವಾಗಿನ ನನ್ನ ಮುಖ ನೋಡಿ ಅಲ್ವಾ. ಸೊ ನಿಮಗೆ ಗೊತ್ತಿದೆ, ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿದೆ ಹೇಮನ್ ಮುಖ ಯಾವ ರೀತಿ ಚೇಂಜ್ ಆಗಿದೆ ಅಂತ ಅಲ್ವಾ. ಲೈಟ್ ಬಿಟ್ಟೇನು ಚೇಂಜ್ ಮಾಡೋಕ್ಕಾಗಲ್ಲ ಅಲ್ವಾ, ಬಣ್ಣನ ಅಥವಾ ಕಲರ್ನ. ಸೊ ಇವತ್ತಿನ ಈ ಅದ್ಭುತವಾದ ವೀಡಿಯೋಗೆ ಹೋಗೋಣ. Welcome to Hema Nagaraj. Friends, ಇದೇ ಅದು ಶ್ರೀಗಂಧ ನಾನು ಹೇಳಿದ್ನಲ್ಲ ನೂರು ರೂಪಾಯಿ ಅಂತ. ಇಷ್ಟಕ್ಕೆ ನೂರು ರೂಪಾಯಿ. ಈ ಥರದ್ದು ಎರಡು ಪ್ಯಾಕೆಟ್ ತೊಗೊಂಡೆ ನಾನು ಇನ್ನೂರು ರೂಪಾಯಿ ಕೊಟ್ಟು. ತುಂಬ ಚೆನ್ನಾಗಿದೆ ಸ್ಮೆಲ್ಲು. ನೋಡಿ, ರೋಸ್ ವಾಟರ್ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನೊಂದು ಪೇಸ್ಟ್ ಮಾಡ್ಕೊಳ್ತೀನಿ. ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮಾತ್ರ ಶ್ರೀಗಂಧ ಅಂತೂ ಒರ್ಜಿನಲ್ಲು. ನಾನು ಹೇಳಿದ್ನಲ್ಲ ಅಷ್ಟು ಸ್ಮೆಲ್ ಬರ್ತಿದೆ ಅಂತ. ಇದು ಕಲಿಸ್ಬೇಕಾದ್ರೂ ಅಷ್ಟೇ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅವ್ರು ಯಾಕಿದು ನೈನ್ ಹಂಡ್ರೆಡ್ ಅಂತ ಹೇಳ್ತಿದ್ದಾರೆ ಅಂತ ಅನಿಸ್ತು. ಬಟ್ ಆಮೇಲೆ ನೋಡಿ, ನಾನು ತಿನ್ ಪ್ಯಾಕ್ ಹಾಕೋಕ್ಕೆ ತಿನ್ ಲೇಯರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ನಾನು ಹೇಳಿದ್ನಲ್ಲ ಇದು ಇನ್ನೂರೈವತ್ತು ರೂಪಾಯಿ, ಪಿ ವಿ ಪಂಡಿತ್ಸ್. ನೀವು ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಇದು ನೂರು ವರ್ಷ ಹಿಂದಿನ ಇದು. ಆ್ಯಸ್ ಯೂಶ್ವಲ್ ನೋ ಮೇಕಪ್, ನಾನು ನ್ಯಾಚುರಲ್ ಲೈಟಲ್ಲಿದ್ದೀನಿ. ಸೊ ಇದನ್ನು ನೋಡಿ, ಒಂದು ಎರಡು ಡ್ರಾಪ್ಸ್ ಹಾಕ್ಕೊಂಡ್ರೆ ಸಾಕು, ಎರಡು ಡ್ರಾಪ್ಸ್ ಹಾಕ್ಕೊಂಡ್ರೆ ಸಾಕು. ಇದು ಮ್ಯಾಜಿಕ್ಕಾಗಿ ಕೆಲಸ ಆಗುತ್ತೆ ನಿಮ್ಮ ಮುಖದಲ್ಲಿ. ಜಸ್ಟ್ ಒಂದು ಮಸಾಜ್ ಮಾಡ್ತೀನಿ. ಕುಂಕುಮಾದ್ರಿ ಕೇಸರಿ ಬಗ್ಗೆ ನಿಮ್ಗೆ ಗೊತ್ತಿದೆ, ಕೇಸರಿ ಏನು ಕೆಲಸ ಮಾಡುತ್ತೆ ಹೇಳಿ. ಸೊ ಅದೇ ಥರ ಆಯಿಲು ಒಂದೊಳ್ಳೆ ಸ್ಟ್ರೋಕ್ ಕೊಡ್ತೀನಿ. ನಾನು ಯೂಸ್ ಮಾಡಿರೋದು just two to three drops ಅಷ್ಟೇ.
ಕಲರು ನೋಡಿ ಯಾವ ರೀತಿ ಇದೆ ಅಂತ ನಿಮ್ಗೆ ಗೊತ್ತಾಗ್ತಿದೆ. ಸೊ ತುಂಬ ಚೆನ್ನಾಗಿದೆ ಬಿ ಬಿ ಪಂಡಿತ್ಸ್ ಅವರ ಪ್ರಾಡಕ್ಟ್ಸು. ಮತ್ತು ನಾನು ಯಾವುದೂ ಪ್ರಮೋಷನ್ ಮಾಡ್ತಿಲ್ಲ, ನಾನು ಮಾಡಿರೋ ರಿಸರ್ಚ್ಗೆ ನನಗೆ ಪಾಕೆಟ್ ಫ್ರೆಂಡ್ಲಿ ಆಗಿರಬೇಕು, ನಮ್ಮ ಸ್ಕಿನ್ಗೂ ಬೆಸ್ಟ್ ಆಗಿರಬೇಕು. ನಾ ಹೇಳಿದ್ನಲ್ಲ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಐನೂರು ರೂಪಾಯಿ ಚಿಲ್ಲರೆ ಇದೆ. ಸೊ ನನಗದು ಎರಡು ಬಾಟ್ಲು ಬಂದುಬಿಡುತ್ತೆ. ಸೊ ಪಿಗ್ಮೆಂಟೇಷನ್ ಇರೋರು, ನಾ ಹೇಳಿದ್ನಲ್ಲ, ಎಲ್ಲಿ ತುಂಬ ಫೇಸ್ ಪಿಗ್ಮೆಂಟೇಷನ್ ಇದ್ದರೆ ಅವರು ಸ್ವಲ್ಪ ದಿನ ಬೇಡ ಅಪ್ಲೈ ಮಾಡೋದು. ಹೇಮ ನಮ್ಗೆ ಅಲ್ಲಲ್ಲಿದೆ ಅಂದರೆ ಆ ಜಾಗ ಬಿಟ್ಬಿಟ್ಟು ಮಿಕ್ಕಿದ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಒಂದು ಟೂ ಮಿನಿಟ್ಸ್ ಇದು ಪೆನಿಟ್ರೇಟ್ ಆಗಲಿ, ಎರಡೇ ನಿಮಿಷ ಒಂದೊಳ್ಳೆ ಸ್ಟ್ರೋಕ್ ಕೊಡೋಣ. ಸ್ಟ್ರೋಕ್ ಅನ್ ಇನ್ the sense, ಯಾರೋ ಒಬ್ಬರು ಹೇಳ್ತಾಯಿದ್ರು ನನಗೆ, ನೋಡಿ ಮೇಡಮ್ ಸ್ಟ್ರೋಕ್ ಅಂದರೆ ಸುಮ್ಮನೆ ನಾವು ಆ ಎಣ್ಣೆನ ಒಳಗಡೆ ಕಳಿಸ್ತಾ ಇದ್ದೇವೆ, ಕಮ್ಮಿ ಹಾಕೋಣ, ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಇದು ಮಾಡೋದು ಬೇಡ. ಜಸ್ಟ್ ನೋಡಿ, ನಿಮ್ಮೆದುರಿಗೆ ಬಾಟ್ಲನ್ನು ಓಪನ್ ಮಾಡಿದೆ. ಈಗ ಇದು ಹಾಕ್ಕೊಂಡು ಕೆಲವರು ಬಿಟ್ಬಿಡ್ಬೋದು. ನಾನು ಅದಕ್ಕೆ ಅಡಿಷ್ನಲ್ ಆಗಿ ಇನ್ನೂ ಫೇರ್ನೆಸ್ ತರೋಕ್ಕೆ ಅಂತ ನಾನು ಸ್ಯಾಂಡಲ್ವುಡ್ ಪೇಸ್ಟ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಿನ್ನೆ ತೊಗೊಂಡು ಬಂದಿದ್ದೆಲ್ಲ ಫೇ ಇದಕ್ಕೆ ಹಾಕಿದ್ದೆ ನಾನು, ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡಿದ್ದೆಲ್ಲ ಬೀಟ್ರೂಟ್ದು, ಅದಕ್ಕೆ ಹಾಕಿದ್ದೆ. ನೋಡಿ, ಆಲ್ಮೋಸ್ಟ್ ಯಾವಾಗಲೂ ಅಷ್ಟೇ ತೆಳ್ಳಕ್ಕಿರಲಿ, ತೆಳ್ಳಕ್ಕಿದ್ದಾಗ ಅದು ಡ್ರೈ ಆಗೋದು ಈಸಿ ಆಗುತ್ತೆ. ಪ್ಲಸ್ ಯಾವುದೂ ಅಷ್ಟೇ, ಇದು ಶ್ರೀಗಂಧ ಸ್ವಲ್ಪ ಡ್ರೈ ಆಗಬೇಕು ಫ್ರೆಂಡ್ಸ್, ಓಕೆನಾ? ತುಂಬ ಏನಂತೀವಿ ಸಾಫ್ಟಾಗಿದೆ ಸ್ಕಿನ್ಗೆ. ವೇಸ್ಟ್ ಮಾಡಬಾರ್ದು ಒಂಚೂರು, ನನಗೂ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನೋಡಿ ಫುಲ್ ಅಪ್ಲೈ ಮಾಡಿ ಇದು ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ನೋಡಿ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಕತ್ಕೋ ಅಪ್ಲೈ ಮಾಡ್ಕೊಳ್ಬೋದು. ಸ್ನಾನಕ್ಕೆ ಹೋಗೋಕೆ ಮುಂಚೆ ಈ ಥರ ನೀಟಾಗಿ ಅಪ್ಲೈ ಮಾಡಿ ಇದು ಚೆನ್ನಾಗಿ ಡ್ರೈ ಆಗಲಿ. ದಿನಾ ಮಾಡ್ತಾಯಿದ್ರೆ ಇದು ಬೆನಿಫಿಟ್ನ ಹೇಳೋದೇ ಬೇಡ. ಕುಂಕುಮಾದಿ ತೈಲ ಆಗಿರ್ಬೋದು, ನಮ್ಮ ಶ್ರೀಗಂಧ ಆಗಿರ್ಬೋದು, ಎಕ್ಸಲೆಂಟ್. ಇದು ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಯಾವ ರೀತಿ ಇದೆ ಅಂತ. ನೋಡಿ ಗ್ಲೋ ಹೆಂಗಿದೆ ಅಂತ, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನೋಡಿ ಡ್ರೈ ಆಗ್ತಾಯಿದೆ, ನಾನು ವಾಶ್ ಮಾಡಿಬಿಡ್ತೀನಿ. ಸೊ ಹೆಂಗಿದೆ ನೋಡಿ ಕ್ಲಾರಿಟಿ, ಕ್ಲಾರಿಟಿ ಆಫ್ ಸ್ಕಿನ್ ನಿಮಗೆ ಗೊತ್ತಾಗ್ತಿದೆ. ಸೊ ಎಷ್ಟು ಬ್ರೈಟಾಗಿದೆ ಅಂತ.
ತುಂಬ ತಣ್ಣಗೆ ಫೀಲ್ ಆಗ್ತಿದೆ ನನಗೆ, ಒಂಥರ ಫ್ರೆಶ್ಶಾಗಿ ಫೀಲ್ ಆಗ್ತಿದೆ. ಆಯಿ ಆಯಿಲ್ ಏನು ಹಾಕ್ಕೊಂಡಿದ್ವು ನೋಡಿ, ಫುಲ್ ಕಂಪ್ಲೀಟ್ ಎಳ್ಕೊಂಡಿದೆ. ಅದಕ್ಕೆ ನಾನು ಹೇಳಿದ್ದು ಎರಡು ಡ್ರಾಪ್ ಹಾಕ್ಕೊಳ್ಳಿ. ಇದನ್ನು ಅಷ್ಟೇ ಆಲ್ಮೋಸ್ಟ್ ತಿನ್ನ ಪೇಸ್ಟ್ ಮಾಡ್ಕೊಳ್ಳಿ, ತೆಳ್ಳಗೆ ಮಾಡ್ಕೊಳ್ಳಿ, ದಪ್ಪ ದಪ್ಪ ಮಾಡ್ಕೊಳ್ಬೇಡಿ. ಸೊ ಈ ಅದ್ಭುತವಾದ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸ್ಮೆಲ್ ಇನ್ನೂ ಅದು ಘಮಘಮ ಅಂತಲೇ ಇದೆ. ಸೊ ಈ ಕಂಟಿನ್ಯೂಸ್ ಆಗಿ ನಾನು ಈ ವೀಕ್ ಏಳು ದಿನವೂ ನಾನು ಇದನ್ನು ಅಪ್ಲೈ ಮಾಡಿ ನಿಮ್ಮ ಜೊತೆ ರಿಸಲ್ಟ್ ಶೇರ್ ಮಾಡಬೇಕು ಅಂತ ಚಾಲೆಂಜಾಗಿ ತೊಗೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ಹೆಚ್ಚೆಚ್ಚು ಡೌಟ್ಸು ಕ್ಯೂರಿಯಸ್ ಇದ್ದರೆ ಅದು ಕಮೆಂಟ್ ಸೆಕ್ಷನ್ ಹಾಕಿ. ಹೋಗ್ಬರಲ್ಲ, ನಾಳೆ ಇನ್ನೊಂದು ಎಸೆನ್ಷಿಯಲ್ ಆಯಿಲ್ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. Thank you.